ಹೆಚ್ಚು ಐರನ್, ಹೆಚ್ಚು ರುಚಿ ನುಗ್ಗೆ ಸೊಪ್ಪಿನ ಪಲ್ಯ ಟ್ರೈ ಮಾಡಿ ಇಂದೇ. ನುಗ್ಗೆ ಸೊಪ್ಪಿನ ಪಲ್ಯ ಆರೋಗ್ಯದ ಖಜಾನೆ. ಹಾಯ್ ಹೆಲೋ ಫ್ರೆಂಡ್ಸ್, Abhilasha Aura ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ನುಗ್ಗೆ ಸೊಪ್ಪು ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ. ಫಸ್ಟ್ ನಾ ಇದ್ರ ಬೆನಿಫಿಟ್ಸ್ ಎಲ್ಲ ಹೇಳ್ಬಿಡ್ತೀನಂತ ನಿಮಗೆ, ಇದನ್ನು ತಿನ್ನೋದ್ರಿಂದ ನಮ್ಗೆ ಏನೇನು ಉಪಯೋಗ ಆಗುತ್ತೆ ಅಂತ. ಇದು ಐರನ್ ಖಜಾನೆನೇ ರೀ. ಸೊಪ್ಪನ್ನ ನಾವು ವಾರಕ್ಕೆ ಒಂದು ಸತಿ ತಿಂದ್ರೆ ಸಾಕು, ನಮ್ಮ ಬಾಡಿ ಒಳಗೆ ಐರನ್ ಕಂಟೆಂಟ್ ಚೆನ್ನಾಗಿ ಮೇಂಟೈನ್ ಆಗುತ್ತೆ, ರಕ್ತಹೀನತೆ ನಿವಾರಣೆ ಆಗುತ್ತೆ, ನಾವು ಫುಲ್ ಸ್ಟ್ರಾಂಗ್ ಆಗ್ತೀವಿ, ನಮ್ಮದು ಬೋನ್ಸ್ ಅಂತೂ ಸ್ಟ್ರಾಂಗ್ ಆಗ್ತವೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹಾರ್ಟ್ ಆರೋಗ್ಯ ಹೆಲ್ದಿಯಾಗಿರೋ ಹಾಗೆ ಮಾಡುತ್ತೆ. ಹೆಣ್ಮಕ್ಳಿಗಂತೂ ಭಾಳ ಚಲೋ ರೀ ಇದು. ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡುತ್ತೆ, ಮಕ್ಕಳಿಗೆ ಮೆದುಳು ಚುರುಕಾಗಂಗೆ ಮಾಡುತ್ತೆ, ಅವರಿಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಈ ಥರ ನಾವು ಎಲೆ ಎಲೆಯಾಗಿ ಬಿಡಿಸ್ಕೊಂಡು, ಕಡ್ಡಿ ಇರಬಾರ್ದು ಅದ್ರಾಗ, ಹಂಗೆ ಬಿಡಿಸ್ಕೋಬೇಕು. ಕಡ್ಡಿ ಇದ್ರೆ ಮತ್ತು ಭಾಳ ಕಹಿ ಬರುತ್ತೆ. ಅದಕ್ಕೆ ಬಿಡಿಸ್ಕೊಂಡು ತೊಳ್ಕೊಂಬಿಡ್ಬೇಕು ಕ್ಲೀನಾಗಿ. ಮಣ್ಣು ಬರುತ್ತಲ್ಲ ಅದನ್ನೆಲ್ಲ ಹೋಗೋಂಗೆ ತೊಳ್ಕೊಂಡು ನೀರು ಕುದಿಯೋಕೆ ಇಟ್ಟಿರ್ಬೇಕು. ಕುದಿಯೋಕ್ಕಿಟ್ಟು ಅದ್ರೊಳಗೆ ಕುದೀತಿರುವಾಗ ಒಂದು ಗ್ಲಾಸ್ ಸಣ್ಣ ಗ್ಲಾಸಿನ ಬೇಳೆ ಹಾಕಿ, ಆಮೇಲೆ ಇದ್ರ ಜೊತೆಗೆ ಸೊಪ್ಪು ಹಾಕಿಬಿಡ್ಬೇಕು. ಎರಡು ಜೊತೆಗೆ ಕುದ್ರೆ ಚೆನ್ನಾಗಿ ಕುದೀತವೆ. ಭಾಳ ಕುದ್ರೆ ಟೇಸ್ಟ್ ಬರಲ್ಲ, ಸ್ವಲ್ಪ ಗಂಡಾಗಿಯೇ ಇರಬೇಕಿದು, ಕುದಿಬೇಕು. ಆಮೇಲೆ ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಸ್ಕಿನ್ ನ್ಯಾಚುರಲ್ ಗ್ಲೋ ಬರುತ್ತೆ, ಆಮೇಲೆ ಕೂದಲು ಕೂಡ ಸ್ಟ್ರಾಂಗ್ ಆಗ್ತವೆ, ಡೈಜೆಷನ್ ಪವರ್ ಚೆನ್ನಾಗಿ ಆಗ್ತೈತಿ. ಅದು ಕುದ್ದ ಮೇಲೆ ನಾವು ಈ ಥರ ಬಸ್ಕೊಂಬಿಡ್ಬೇಕ್ರಿ. ಬಸ್ಕೊಂಡಾದಮೇಲೆ ಕೆಳಗಿನ ಕಟ್ಟು ಬರುತ್ತಲ್ಲ, ಆ ಕಟ್ಟನ್ನ ನಾವು ಕುಡಿಬೇಕಾಗುತ್ತೆ. ಆ ಕಟ್ಟೊಳಗನ ಎಲ್ಲ ಶಕ್ತಿನೂ ಇರುತ್ತೆ ರೀ. ಅದು ನಿಂಬೆಹಣ್ಣು ಹಿಡ್ಕೊಂಡು ಕುಡಿದ್ಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಅದು ಸಿಡಿದ ಮೇಲೆ ಸ್ವಲ್ಪ ಹೆಚ್ಚಿಟ್ಟುಕೊಂಡಿರೋಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಅದನ್ನು ಸ್ವಲ್ಪ ಬೆಂದ ಮೇಲೆ ಬೇಯಿಸಿರ್ತೀವಲ್ಲ ಅದನ್ನು ಸೊಪ್ಪನ್ನು ಇದ್ರಕ್ಕೆ ಹಾಕ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ನೋಡಿರಿ ನುಗ್ಗೆ ಸೊಪ್ಪಿನ
ಪಲ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.